ಹೌದ್ರಿ. ನಮ್ಮ ಹಿರಿಯ ಸಮಾಜದ ಮುಖಂಡರು ಎಸ್ ವಿ ಮಠಪತಿ ಸರ್ ಅವರು, ಮತ್ತು ಸುಭಾಷ್ ಬಿಜಾಪುರ ಎನ್ನವರು ಸಮಾಜದ ಹಿರಿಯರು, ಶಶಿಕಾಂತ್ ಪಾಟೀಲ್ ಸೀತಾಪುರ್,
ಇಲ್ಲ, ಕುತ್ಕೊಂಡು ಕುತ್ಕೊಂಡು ನಮಸ್ಕಾರ ಮಾಡಿ.
ಕಲ್ಯಾಣಪ್ಪ ಪಾಟೀಲ್ ಮಳಖೇಡ್ ಅಂತೇಳಿ. ರಾಜ್ಯದ ರಾಜಧಾನಿಯಲ್ಲಿ ಪ್ರಮುಖ ಸ್ಥಳಗಳಿಗೆ ಅಂದರೆ ಇವತ್ತು ಏರ್ಪೋರ್ಟ್, ಕೆಂಪೇಗೌಡ ಏರ್ಪೋರ್ಟ್ ಅಂತಕ್ಕಂಥ ನಾಮಕರಣವನ್ನು ಮಾಡಿದ್ದಾರೆ. ಮತ್ತು ಅದರ ಜೊತೆಗೆ ನಾಡಪ್ರಭು ಕೆಂಪೇಗೌಡರಂದನೇ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬಸ್ ನಿಲ್ದಾಣಕ್ಕೂ ಕೂಡ ನಾಮಕರಣ ಮಾಡಿದ್ದಾರೆ. ಅದ್ರ ಜೊತೆಗೆ ಈಗ ನಮ್ಮ ಮುಂದೆ ಇರ್ತಕ್ಕಂಥದ್ದು ನಮ್ಮ ಮೆಟ್ರೋ ಅಂತಕ್ಕಂಥ ಒಂದು ಯೋಜನೆಗೆ ಹನ್ನೆರಡನೇ ಶತಮಾನದಲ್ಲಿ ಈ ವಿಶ್ವಕ್ಕೆ ಪಾರ್ಲಿಮೆಂಟಿನ ಪರಿಕಲ್ಪನೆಯನ್ನು ನೀಡಿರ್ತಕ್ಕಂಥ ಮಹಾಮಾನವತಾವಾದಿ ವಿಶ್ವಗುರು ಬಸವಣ್ಣನವರ ಹೆಸರಿಡುವ ಮೂಲಕ ಇಡೀ ಏನು ಬಸವಣ್ಣನ ಅನುಯಾಯಿಗಳು ಅಂದ್ರೆ, ಬಸವಣ್ಣ ಅಂತಂದ್ರೆ ಯಾವುದೇ ಜಾತಿಗೆ ಸೀಮಿತವಾದಂಥದ್ದಲ್ಲ. ಯಾಕಂತಂದ್ರೆ ಎಲ್ಲ ಒಬ್ಬ ಶರಣರನ್ನು ತಯಾರು ಮಾಡಿ ಇಡೀ ಸಮಾಜದ ಉದ್ಧಾರಕ್ಕಾಗಿ, ಸಮ ಸಮಾಜದ ನಿರ್ಮಾಣಕ್ಕಾಗಿ ಹಗಲಿರುಳು ದುಡಿದಿರ್ತಕ್ಕಂಥ ಮಹಾಮಾನವತಾವಾದಿ ಬಸವಣ್ಣವರ ಹೆಸರು ಇಡಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಜಿಲ್ಲಾ ವೀರಶೈವ ಸಮಾಜದಿಂದ ನಾನು ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ. ಮೊನ್ನೆ ತಾನೇ ನಾವು ಬೆಂಗಳೂರಿನಲ್ಲಿ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೆ ಡಿ ಎಸ್ನ ಶಾಸಕರು ಮತ್ತೆ ಇದಕ್ಕೂ ಕೂಡ ಮೆಟ್ರೋಗೂ ಕೂಡ ನಾಡಪ್ರಭು ಕೆಂಪೇಗೌಡರ ಹೆಸರು ನಾಮಕರಣ ಮಾಡಬೇಕು ಅಂತೇಳಿ ಪತ್ರಿಕೆಯಲ್ಲಿ ನಾನು ಕೂಡ ನೋಡಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾನು ಹೇಳೋದು ಯಾಕೆ ಇಡಬೇಕು ಅಂತಂದ್ರೆ, ನಮ್ಮ ನಮ್ಮ ಭಾಗದ ಶಾಸಕರುಗಳು ಕೂಡ ಇದರ ಬಗ್ಗೆ ಸರ್ಕಾರಕ್ಕೆ ಒಂದು ವಿನಂತಿಯನ್ನು ಮಾಡಿಕೊಂಡು ಈ ಪ್ರಸ್ತಾವನೆಯನ್ನು ನಮ್ಮ ಕೇಂದ್ರ ರೈಲ್ವೆ ಸಚಿವರಾಗಿರ್ತಕ್ಕಂಥ ಶ್ರೀ ಅಶ್ವಿನಿ ವೈಷ್ಣವ್ ಅವರಿಗೆ ಕಳಿಸ್ಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಯಾಕಂತಂದ್ರೆ ಬಸವಣ್ಣನ ಏನು ಆಚಾರ ವಿಚಾರಗಳಿದಾವೆ, ಇಡೀ ವಿಶ್ವಕ್ಕೆ ಇವತ್ತು ಅವಶ್ಯಕತೆ ಇದೆ. ಇವತ್ತು ನಮ್ ತಮಗೆಲ್ಲ ಗೊತ್ತಿರುವಂತೆ ಲಂಡನ್ನ ಥೇಮ್ಸ್ ನದಿ ದಡದಲ್ಲಿ ಕೂಡ ಇವತ್ತು ವಿಶ್ವ ಬಸವಣ್ಣನವರ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದ್ರ ಜೊತೆಗೆ ಇವತ್ತು ನಮ್ಮ ಪಾರ್ಲಿಮೆಂಟ್ನ ಎದುರುಗಡೆ ಕೂಡ ಇವತ್ತು ವಿಶ್ವಗುರು ಬಸವಣ್ಣವರ ಮೂರ್ತಿಯನ್ನು ಕೂಡ ಅನಾವರಣ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಮೆಟ್ರೋ, ನಮ್ಮ ಮೆಟ್ರೋ ಅಂತಕ್ಕಂಥ ಏನು ಯೋಜನೆ ಇದೆ, ಅದಕ್ಕೆ ಬಸವಣ್ಣ ವಿಶ್ವಗುರು ಬಸವಣ್ಣವರ ಮೆಟ್ರೋ ಅಂತಕ್ಕಂಥ ನಾಮಕರಣ ಮಾಡಿ ಸರ್ಕಾರದ ಘನತೆ ಗೌರವವನ್ನು ಕೂಡ ಹೆಚ್ಚಿಸ್ಕೊಳ್ಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ. ನಾವು ಈ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೂ ಕಳಿಸ್ತಾ ಇದ್ದೀವಿ ಮತ್ತು ಅವರು ಏನು ಕೇಂದ್ರ ಸಚಿವರಾಗಿರ್ತಕ್ಕಂಥ ಅಶ್ವಿನಿ ವೈಷ್ಣವ್ ಅವರಿಗೆ ಕಳಿಸಬೇಕು ಪ್ರಸ್ತಾವನೆ, ಅದಕ್ಕೆ ಸಹಕಾರ ಮಾಡಬೇಕು ಅಂತೇಳಿ ನಾನು ಕೂಡ ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ.
ಈಗ ನೀವು ಧ್ವನಿ ಎತ್ತರೆ.